ಈ ವಿಡಿಯೋ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಜೀವನದಲ್ಲಿ ಮುಂದೆ ಹೋಗಲು ಶಕ್ತಿ ನೀಡುತ್ತದೆ. ಪರೀಕ್ಷೆಯ ಭಯ, ಸೋಲಿನ ನೋವು, ಆತ್ಮವಿಶ್ವಾಸದ ಕೊರತೆ ಎಲ್ಲದಕ್ಕೂ ಉತ್ತರ ಇಲ್ಲಿದೆ. ವಿದ್ಯಾರ್ಥಿಗಳೇ, ಒಂದು ಪ್ರಶ್ನೆ ಕೇಳ್ತೀನಿ. ನೀವು ಇವತ್ತು ನಿಮ್ಮ ಕನಸಿಗಾಗಿ ಬದುಕುತ್ತಿದ್ದೀರಾ ಅಥವಾ ಭಯಕ್ಕಾಗಿ ಬದುಕುತ್ತಿದ್ದೀರಾ? ಈ ವಿಡಿಯೋ ಮುಗಿಯೋವರೆಗೂ ಕೇಳಿದ್ರೆ ನಿಮ್ಮ ಕನಸು, ನಿಮ್ಮ ದೃಷ್ಟಿಕೋನ ಎರಡೂ ಬದಲಾಗುತ್ತದೆ. ಇಂದಿನ ವಿದ್ಯಾರ್ಥಿ ಜೀವನ ಸುಲಭ ಅಲ್ಲ. ಪರೀಕ್ಷೆಯ ಒತ್ತಡ, ಮಾರ್ಕ್ಸ್ ಭಯ, ನನ್ನಿಂದ ಆಗಲ್ಲ ಅನ್ನೋ ನಿಶಬ್ದ ನೋವು. ಸಮಾಜ ಹೇಳುತ್ತದೆ, ನೀನು ಟಾಪರ್ ಆಗಬೇಕು, ಹೋಲಿಕೆ ಸಹಿಸಬೇಕು, ಸೋತರೆ ನಿನ್ನ ಬೆಲೆ ಇಲ್ಲ. ಆದ್ರೆ ಕೇಳಿ, ನೀವು ನಿಮ್ಮ ಮಾರ್ಕ್ಸ್ ಅಲ್ಲ, ನೀವು ನಿಮ್ಮ ಪ್ರಯತ್ನ. ಒಬ್ಬ ವಿದ್ಯಾರ್ಥಿ ಇದ್ದ. ಪ್ರತಿ ಪರೀಕ್ಷೆಯಲ್ಲೂ ಫೇಲ್. ಎಲ್ಲರೂ ಅವನನ್ನು ವೀಕ್ ಸ್ಟೂಡೆಂಟ್ ಅಂದರು. ಆದ್ರೆ ಅವನು ಒಂದೇ ಒಂದು ಮಾತು ಹೇಳಿಕೊಂಡ, ಇಂದು ಸೋತಿದ್ದೇನೆ, ನಾಳೆ ಕಲಿಯುತ್ತೇನೆ. ಅವನು ದಿನಕ್ಕೆ ಕೇವಲ 30 ನಿಮಿಷ ಡಿಸಿಪ್ಲಿನ್ನಿಂದ ಓದಿದ. ಒಂದು ವರ್ಷದಲ್ಲಿ ಅವನೇ ಅದೇ ಕ್ಲಾಸ್ನ ಟಾಪರ್. ಪಾಠ ಏನು ಗೊತ್ತಾ? ಪ್ರತಿಭೆ ಅಲ್ಲ, ನಿರಂತರತೆ ಗೆಲ್ಲುತ್ತದೆ. ವಿದ್ಯಾರ್ಥಿಗಳೇ, ಯಶಸ್ಸು ಒಂದು ದಿನದಲ್ಲಿ ಬರಲ್ಲ, ಅದು ನಿರ್ಮಾಣವಾಗುತ್ತದೆ. ಪ್ರತಿದಿನ ಸಣ್ಣ ಪ್ರಯತ್ನಗಳಿಂದ, ಸೋಮಾರಿತನ ಮೇಲೆ ಗೆಲುವಿನಿಂದ, ಮೊಬೈಲ್ಗೆ ನೋ ಹೇಳುವ ಶಕ್ತಿಯಿಂದ. ನೆನಪಿಟ್ಟುಕೊಳ್ಳಿ, ಇವತ್ತು ಕಷ್ಟಪಟ್ರೆ ನಾಳೆ ಗೌರವ ಸಿಗುತ್ತದೆ. ಇವತ್ತು ಸುಲಭ ಆಯ್ಕೆ ಮಾಡಿದ್ರೆ ನಾಳೆ ಕಷ್ಟ ಎದುರಿಸಬೇಕು. ನಿಮ್ಮೊಳಗೆ ಒಂದು ಶಕ್ತಿ ಇದೆ, ನೀವು ಅದನ್ನು ಇನ್ನೂ ಬಳಸಿಲ್ಲ ಅಷ್ಟೇ. ನೀವು ಸೋತಿಲ್ಲ, ನೀವು ಕಲಿಯುತ್ತಿದ್ದೀರಾ. ನೀವು ದುರ್ಬಲ ಅಲ್ಲ, ನೀವು ರೂಪುಗೊಳ್ಳುತ್ತಿದ್ದೀರಾ. ಪ್ರತಿದಿನ ನಿಮ್ಮನ್ನೇ ಕೇಳಿ, ನಾನು ಇಂದು ನನ್ನ ಗುರಿಗೆ ಒಂದು ಹೆಜ್ಜೆ ಹತ್ತಿರ ಹೋಗ್ತಿದ್ದೇನಾ ಅಂತ. ಗುರಿ ಇರಲಿ, ಚಿಕ್ಕದಾದರೂ ಸ್ಪಷ್ಟವಾಗಿರಲಿ. ಸಮಯಕ್ಕೆ ಗೌರವ ಕೊಡಿ, ಸಮಯವೇ ಜೀವನ. ಹೋಲಿಕೆ ನಿಲ್ಲಿಸಿ, ನಿಮ್ಮ ಸ್ಪರ್ಧೆ ನಿಮ್ಮ ಜೊತೆಯಲ್ಲೇ. ಯಾರ ಜೀವನ ನಿಮ್ಮದಕ್ಕಿಂತ ಸುಂದರ ಅನ್ನೋದಿಲ್ಲ, ಪ್ರಯತ್ನ ಮಾಡಿದ ಜೀವನ ಮಾತ್ರ ಶ್ರೇಷ್ಠ. ಒಂದು ದಿನ ನೀವು ಹಿಂದಿರುಗಿ ನೋಡುತ್ತೀರಿ ಮತ್ತು ಹೆಮ್ಮೆಯಿಂದ ಹೇಳುತ್ತೀರಿ, ನಾನು ಕೈಬಿಟ್ಟಿಲ್ಲ, ಅದಕ್ಕೆ ಇಂದು ಗೆದ್ದಿದ್ದೇನೆ. ವಿದ್ಯಾರ್ಥಿಗಳೇ, ನಿಮ್ಮ ಜೀವನದ ಕತೆ ಇನ್ನೂ ಮುಗಿದಿಲ್ಲ, ಅದು ಈಗಷ್ಟೇ ಶುರು ಆಗಿದೆ. ಈ ಮಾತು ನಿಮ್ಮ ಹೃದಯಕ್ಕೆ ತಟ್ಟಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಬ್ಬ ವಿದ್ಯಾರ್ಥಿಗೆ ಶಕ್ತಿ ಕೊಡೋಣ. ಸಬ್ಸ್ಕ್ರೈಬ್ ಮಾಡಿ ಪ್ರತಿ ಹೊಸ ಮೋಟಿವೇಶನ್ಗಾಗಿ. ನೆನಪಿಟ್ಟುಕೊಳ್ಳಿ, ನೀವು ಸಾಮಾನ್ಯ ಅಲ್ಲ. ನಿಮ್ಮೊಳಗೆ ಒಂದು ಶಕ್ತಿ ಇದೆ, ಅದನ್ನು ಎಚ್ಚರ ಮಾಡಿಕೊಳ್ಳಿ.